ಜಗತ್ತಿನಲ್ಲಿ ಸತ್ಯ ಹೇಳುವವರು ಯಾವಾಗಲೂ ಒಂಟಿಯಾಗಿರುತ್ತಾರೆ, ಏಕೆಂದರೆ ಸತ್ಯ ಯಾರಿಗೂ ಇಷ್ಟವಾಗುವುದಿಲ್ಲ. ಒಳ್ಳೆಯದು ಮತ್ತು ಕೆಟ್ಟದ್ದು ಎರಡೂ ನಮ್ಮೊಳಗೇ ಇದೆ. ನಾವು ಯಾವುದನ್ನು ಹೆಚ್ಚು ಬಳಸುತ್ತೇವೋ ಅದು ಹೊರಗೆ ಬರುತ್ತದೆ ಮತ್ತು ಅದೇ ನಮ್ಮ ವ್ಯಕ್ತಿತ್ವವನ್ನು ರೂಪಿಸುತ್ತದೆ. ಒಂದು ಮಾತು ನೆನಪಲ್ಲಿ ಇಟ್ಟುಕೊಳ್ಳಿ, ಸುಖದಲ್ಲಿ ಎಲ್ಲರೂ ಸಿಗುತ್ತಾರೆ, ಆದರೆ ದುಃಖದಲ್ಲಿ ಕೇವಲ ಭಗವಂತನು ಮಾತ್ರ ಸಿಗುತ್ತಾನೆ. ಮಣ್ಣಿನ ಮೇಲೆ ಮಣ್ಣು ಅಂತ ಬರೆಯೋದು ಎಷ್ಟು ಸುಲಭನೋ ಹಾಗೆ ನೀರಿನ ಮೇಲೆ ನೀರು ಅಂತ ಬರೆಯೋದು ಅಷ್ಟೇ ಕಷ್ಟ. ಸಂಬಂಧಗಳು ಮಾಡುವಾಗಲೂ ಹೀಗೆ. ಸಂಬಂಧ ಮಾಡುವಾಗ ಮಣ್ಣಿನ ಮೇಲೆ ಬರೆದಷ್ಟು ಸುಲಭ, ಅದೇ ಸಂಬಂಧಗಳನ್ನು ನಿಭಾಯಿಸುವಾಗ ನೀರಿನ ಮೇಲೆ ಬರೆದಷ್ಟು ಕಷ್ಟ. ನಿಮ್ಮಿಂದ ಲಾಭವಿದೆ ಎಂದರೆ ಶತ್ರು ಕೂಡ ಮಿತ್ರನಾಗುತ್ತಾನೆ, ಆದರೆ ನಿಮ್ಮಿಂದ ನಷ್ಟವಂತ ಗೊತ್ತಾದರೆ ಮಿತ್ರ ಕೂಡ ಶತ್ರುವಾಗುತ್ತಾನೆ. ಜೀವನದಲ್ಲಿ ಮೂರು ಮಂತ್ರಗಳು: ಸಂತೋಷದಲ್ಲಿ ಮಾತು ಕೊಡಬೇಡ, ಕೋಪದಲ್ಲಿ ಉತ್ತರ ಕೊಡಬೇಡ, ದುಃಖದಲ್ಲಿ ನಿರ್ಧಾರ ಕೈಗೊಳ್ಳಬೇಡ. ಮೂರ್ಖರ ಜೊತೆ ವಾದಿಸುವುದು, ಮೃತದೇಹಕ್ಕೆ ವೈದ್ಯ ಮಾಡುವುದು ಎರಡೂ ಒಂದೇ. ವೈದ್ಯಕ್ಕೆ ಮೃತದೇಹ ಹೇಗೆ ಸ್ಪಂದಿಸುವುದಿಲ್ಲವೋ ಮೂರ್ಖರು ಅಷ್ಟೇ, ಒಳ್ಳೆಯದನ್ನು ಯಾವತ್ತಿಗೂ ಕೇಳಲ್ಲ. ಮನಸ್ಸಿಟ್ಟು ಕಲಿತ ಅಕ್ಷರ, ಮೈ ಬಗ್ಗಿಸಿ ದುಡಿದು ತಿನ್ನುವ ಅನ್ನ, ಕಷ್ಟಪಟ್ಟು ಗಳಿಸಿದ ಸಂಪಾದನೆ, ಇಷ್ಟಪಟ್ಟು ಮಾಡುವ ದೈವಭಕ್ತಿ ಯಾರು ಯಾವತ್ತೂ ಕೈ ಬಿಡುವುದಿಲ್ಲ.